ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಉರಿ ಉರಿ ಬಿಸಿಲಿನ ಬೇಗೆ ತಣಿಸಲು, ದೇಹ ತಂಪಾಗಕ್ಕೆ, ಮನಸ್ಸಿಗೆ ನೆಮ್ಮದಿ ಸಿಗಕ್ಕೆ ಇವತ್ತಿನ ದಿವಸ ನಾನು ಮಸಾಲ ಮಜ್ಜಿಗೆ ಮಾಡಿ ತೋರಿಸ್ತೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನೋಡಿರಿ, ಒಂದು ಕುಟ್ಟಕಲ್ಲು ತೊಗೊಂಡೇನಿ, ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡೇನಿ. ಅವು ತುಂಬ ತೆಗ್ಯಾನು. ಮುಂದಿರೋಂಥ ತೆಳ್ಳನ್ ತುದಿನೂ ನಾ ಕಟ್ ಮಾಡಿ ತೆಗಿತೀನಿ. ಈ ಕಲ್ಲೊಳಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡು ನೋಡಿರಿ, ಉದ್ದ ಉದ್ದ ಅದಾವು, ಒಂದ್ರಾಗ ಎರಡು ಮಾಡಿ ಹಾಕ್ಕೋತೀನಿ. ಶುಂಠಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಉಪ್ಪು ಇಷ್ಟು ಹಾಕಿ ಚಲೋತ್ನಾಗ ಕುಟ್ಟನ್ರಿ. ಇದನ್ನ ಪೇಸ್ಟ್ ಮಾಡೋಣ. ನೋಡಿರಿ, ಹೊರಗೆ ಎಲ್ಲರ ಒಂದು ಐದು ನಿಮಿಷ ಬಂದ್ರೂ ಸಾಕಪ್ಪ ಅನ್ನಿಸ್ತತಿ, ಬೆವರು ಬರ್ತತಿ, ಹೊಟ್ಯಾಗ ಸಂಕಟಕ್ಕತಿ, ಏನಾರು ತಣ್ಣಂದು ಬೇಕು ಅನ್ನಿಸ್ತತಿ. ಆ ತಣ್ಣಂದು ಬೇಕು ಅನ್ನಿಸೋದ್ ಸಲುವಾಗಿ ಕೆಲವೊಂದು ಪಾನೀಯಗಳನ್ನು ಕುಡಿಬೇಕಾಕತಿ. ಇವತ್ತು ನಾನು ಮಸಾಲೆ ಮಜ್ಜಿಗೆ ಮಾಡಿ ತೋರ್ಸಾತೀನಿ, ಸೂಪರಾಗಿರ್ತಾವು. ಮಜ್ಜಿಗೆ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿರಿ, ಈ ಥರ ಸಣ್ಣಗೆ ಪೇಸ್ಟ್ ಮಾಡ್ಬೇಕು ಇದನ್ನ ಕುಟ್ಟನು. ಪಾನ್, ಲಿಂಬೆ ಹಣ್ಣಿನ ಪಾನಕ, ಹುಣಸೆ ಹಣ್ಣಿನ ಪಾನಕ, ಆಮೇಲೆ ಫ್ರೂಟ್ಸ್ ಜ್ಯೂಸು, ಆಮೇಲೆ ಎಳನೀರು, ಮಜ್ಜಿಗೆ, ಈ ಥರ ಜಾಸ್ತಿ ಯೂಸ್ ಮಾಡ್ಬೇಕೀಗ ಹೀಟ್ಗೆ. ಜೋಳದ ಹಿಟ್ಟಿನ ಅಂಬ್ಲಿ ಮಾಡ್ಕೊಂಡು ಉಣ್ಬೇಕು, ಹೊಟ್ಟೆ ತಣ್ಣಗಿರ್ತೈತಿ. ಮಾಡಿ ತೋರಿಸ್ತೀನಿ ಮುಂದಿನ ವಿಡಿಯೋದಾಗ. ನೋಡಿರಿ, ಕುಟ್ಟಿದೆ ನೋಡಿರಿ, ಇದನ್ನ ಸಣ್ಣಗೆ ಕುಟ್ಟೀನಿ, ಇದನ್ನ ತಕ್ಕೊಳ್ಳೋಣಂತ. ಅದಕ್ಕೂ ಮುಂಚೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಮೊಸರು ಹಾಕ್ಕೊಂಡು ಮಜ್ಜಿಗೆ ಕಡೆಯೋಣ. ಒಂದು ಕಾಲು ಲೀಟ್ರ್ನಷ್ಟು ಮೊಸರು ಹಾಕೋತೇನೆ ಇಲ್ಲೇ. ಒಂದು ಮೂರು ಗ್ಲಾಸ್ ಆಗಷ್ಟು ಮಾಡೇನಿ ನಾನು. ಒಂದು ಕಾಲು ಲೀಟ್ರು ಮೊಸರು ಹಾಕ್ಕೊಂಡು, ಅರ್ಧ ಲೀಟ್ರ್ ಪ್ಯಾಕೆಟ್ ಇದು, ಅರ್ಧ ಹಾಕ್ಕೊಂಡೇನಿ ಕಾಲು ಲೀಟ್ರು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅಗದಿ ಗಟ್ಟಿ ಆಗಬಾರ್ದು, ತೆಳ್ಳಗಾಗಬಾರ್ದು, ಮೀಡಿಯಮ್ ಇರುವಂಗೆ ನಾವು ನೀರು ಹಾಕ್ಕೋಬೇಕು. ಈ ಕಡಗೋಲು, ಇದು ಕಟ್ಗೆ ನೋಡಿರಿ, ಕಡಗೋಲು ಅಂತಾರೆ. ನಮ್ಮ ಸೈಡ್ ಉತ್ತರ ಕರ್ನಾಟಕದಾಗ ಇದು ಎಲ್ಲರ ಮನೆಗೂ ಇದ್ದೇ ಇರ್ತೈತಿ. ಈ ಮೊಸರನ್ನು ಸ್ವಲ್ಪ ನೀರು ಕಡಿಮೆ ಅದು, ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಮೇಲೆಲ್ಲ ನೊರೆ ನೊರೆ ಬರಬೇಕು. ಮಜ್ಜಿಗೆ ಕಡಿದ್ರೆ ಎಲ್ಲಿವರೆಗೆ ಕಡಿಬೇಕು ಅಂದ್ರೆ ನೋಡ್ರಿ ಬರ್ತೈತಿ. ಈ ಥರ ನೊರೆ ನೊರೆ ಬರೋ ಮಟ್ಟ ಚಲೋತ್ನಾಗ ಬೀಟ್ ಮಾಡಬೇಕು. ಸಾಕಿನ ತೆಗ್ಯಾನ. ಇವಾಗ ಮಸಾಲೆ ಖಾರ ಮಾಡಿಟ್ಕೊಂಡೇವಲ್ಲ, ಆ ಖಾರ ಇದ್ರಾಗ ಹಾಕೋಣ. ಉಪ್ಪು ನೋಡ್ಕೋಬೇಕು, ಕಡಿಮೆ ಆಗುತ್ತೋ ಕರೆಕ್ಟ್ ಐತೋ ನೋಡಿಕೊಂಡು ಈ ಖಾರ ಇದ್ರಾಗ ಹಾಕಿ ಸ್ಪೂನ್ಲೆ ಕಲಿಸ್ಬಿಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ ಈ ಥರ ಮಿಕ್ಸ್ ಮಾಡೋಣ. ಏನು ಸೂಪರಾಗಿ ಬಂದಿರ್ತಾವನ್ರಿ ಮಜ್ಜಿಗೆ, ಮಸಾಲ ಮಜ್ಜಿಗೆ. ಆಮೇಲೆ ಇಂಪಾರ್ಟೆಂಟ್ ಹಿಂಗೆ ಹಾಕಲೇಬೇಕು, ಚಿಟ್ಕಿ ಹಿಂಗೆ ಹಾಕೋಣ. ಇದೆಲ್ಲ ಹಾಕೋದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಜ್ಜಿಗೆ ಸರಿಯಾದ ಪ್ರಮಾಣದಾಗ ಆಗ್ಯಾವ ಎಲ್ಲ ನೋಡಿಕೊಂಡು ಸಾಕ್ರಿ. ಇಷ್ಟಾದ್ರೆ ದಪ್ಪಿಲ್ಲ ತೆಳ್ಳಗಿಲ್ಲ ಕರೆಕ್ಟ್ ಅದಾವು. ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಪಾತ್ರೆ ತೊಗೊಳೋಣ. ಕುಡಿಯೋ ಮುಂದೆ ಇದೆಲ್ಲ ಬಾಯಾಗ ಬರ್ತೈತಿ. ಮೆಣಸಿನ್ಕಾಯ್ದು ಚಟ್ಟ ಮತ್ತು ಕೊತ್ತಂಬರಿ ಇದನ್ನು ಇನ್ನೊಂದು ಪಾತ್ರೆ ಒಳಗೆ ಸೋಸ್ಕೊಂಬಿಡ್ಬೇಕು. ನೋಡಿರಿ ಇನ್ನೊಂದು ಪಾತ್ರೆ ಒಳಗೆ ಈ ಥರ ಸೋಸ್ಕೊಂಡು ಎಲ್ಲ ಫ್ರೆಶ್ ಮಾಡಿಬಿಡೋಣ ಸ್ಪೂನ್ಲೆ. ಈ ಚಟ್ಟ ಚಟ್ಟ ಅಂತ ಬಂದಿದ್ದು ಚೆಲ್ಲಿಬಿಡೋಣ, ಬೇಡದು. ಸೂಪರ್ ಟೇಸ್ಟಿ ಆದಂಥ ಈ ಬಿಸಿಲಿನ ಬೇಗೆಯನ್ನು ತಣ್ಯಾಕ ಹೊಟ್ಟೆ ತಂಪಾಗಕ್ಕೆ ಮಸಾಲ ಮಜ್ಜಿಗೆ ರೆಡಿ ಮಾಡ್ಯಾನ ನೋಡಿರಿ. ಈ ಗ್ಲಾಸಿಗೆ ಸರ್ವ್ ಮಾಡಿ ತೋರಿಸ್ತೀನಿ, ನೀವು ಈ ಥರ ಮಾಡ್ಕೊರ್ರಿ, ಟೇಸ್ಟಿಯಾಗಿ ಬರ್ತಾವು. ನೋಡಿರಿ ಏನು ಸೂಪರಾಗಿ ಬಂದಾವೆ ನೋಡಿರಿ. ನೀವು ಟ್ರೈ ಮಾಡಿರಿ, ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ರೆಸಿಪಿಯೊಂದು ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.